ಪ್ರಾಸಿಕ್ಯೂಷನ್ಗೆ ತನಿಖೆಗೆ ಅನುಮತಿ ಕೊಟ್ಟಿದೆ, ಏನು ಹೇಳ್ತೀರಿ ಸರ್?
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ, ಅದಕ್ಕೆ ತಡೆ ಹಿಡೀರಿ ಅಂತ ಹೇಳಿದ್ದೀವಿ. ಅದು ತಡೆ ಕೊಟ್ಟಿಲ್ಲ, ನಿರಾಕರಣೆ ಮಾಡಿದ್ದಾರೆ.
ತಡೆ ಹಿಡಿಬೇಕಂತ ಕೊಟ್ಟರು ಅನುಮತಿಗೆ ನಿರಾಕರಣೆ.
ಮತ್ತು ತನಿಖೆಗೆ ಆದೇಶ ಕೊಟ್ಟಂಗೆ ಆಯ್ತಲ್ಲ.
ಇದನ್ನು ಕಾನೂನಾತ್ಮಕವಾಗಿ ನಾವು ಎದುರಿಸ್ತೇವೆ. ನಮ್ಮ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋ ಅವಶ್ಯಕತೆಯೂ ಬಂದಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ಇಂಥ ಷಡ್ಯಂತ್ರಕ್ಕೆ ಕರ್ನಾಟಕ ರಾಜ್ಯದ ಸರ್ಕಾರನ ಬಲಿ ಕೊಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಜನತೆ 136 ಶಾಸಕರನ್ನ siddaramaiah ನೇತೃತ್ವದಲ್ಲಿ ಆರಿಸಿ ಕಳಿಸಿದ್ದಾರೆ. ಅದಕ್ಕೆ DK Shivakumar ಸಾಹೇಬರು ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ಒಬ್ಬ ಮಂತ್ರಿಯಾಗಿ ನಾನು ಹೇಳ್ತಿದ್ದೀನಿ, ನಮ್ಮ ಎಲ್ಲ ಜಿಲ್ಲೆ ಶಾಸಕರು ಹೇಳ್ತಿದ್ದೀವಿ, ಯಾವುದೇ ಕಾಲಕ್ಕೂ ವಿಚಲಿತರಾಗಬೇಡಿ. ಇನ್ನೂ ಕಾನೂನು ಹೋರಾಟ ಮಾಡೋಕ್ಕೆ ನಮ್ಗೆ ಅವಕಾಶ ಇದೆ. ಆ ಕಾನೂನು ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಾಗ್ತೀವಿ.
ಇಲ್ಲ, ತಡೆಗೆ ನಿರಾಕರಣೆ ಅಂತಂದ್ರೆ ಒಂದ್ ಅರ್ಥದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ, ತನಿಖೆ ಆದೇಶ ಕೊಟ್ಟಂಗೆ ಆಗ್ತದೆ.
siddaramaiah ತನಿಖೆಗೆ ಆದೇಶ
ತನಿಖೆಗೆ ಏನು ಅವ್ರ ತನಿಖೆ ಆದೇಶ ಆಗಿದೆ, ಆಗಲಿ, ತಪ್ಪಿತಸ್ಥ ಆದ ನಂತರ ವಿಚಾರ ಮಾಡ್ತೀವಿ.
ಅಲ್ಲ, ನೈತಿಕ ಹೊಣೆ ಹೊತ್ತು ಸಿಎಂ ಅವರು ರಾಜೀನಾಮೆ ನೀಡಬೇಕು ಅನ್ನುವಂಥದ್ದನ್ನು ಬಿಜೆಪಿ ಅವರ
ಏನು ನೈತಿಕ ಇದೆ ಇಲ್ಲಿ? ಇದು ನೈತಿಕತೆ ಪ್ರಶ್ನೆ ಇಲ್ಲ. ಇದರಲ್ಲಿ ಷಡ್ಯಂತ್ರ ಇದೆ. ರಾಜ್ಯಪಾಲ ಷಡ್ಯಂತ್ರಕ್ಕೆ ನಾವು ಬಲಿಯಾಗೋದಿಲ್ಲ. ಇಂಥದನ್ನು ಎದುರಿಸಲಿಕ್ಕೆ ಏನು ನನ್ನ ಕಾನೂನಲ್ಲಿ ಅವಕಾಶ ಇದ್ದಾವೆ. ಆ ಕಾನೂನನ್ನು ನಾವು ಎದುರಿಸ್ತೀವಿ, ಕಾನೂನಿಂದ ಲಾಭ ಪಡಿತೀವಿ.
ಅಂದ್ರೆ ಮೇಲ್ಮನವಿ ಸರ್, ಡಬಲ್ ಬೆಂಚ್ಗೆ ಮಾಡುವಂಥದ್ದು.
ಅಲ್ಲ ಸರ್, ಈಗ
ಡಬಲ್ ಬೆಂಚ್, ಸುಪ್ರೀಂ ಕೋರ್ಟ್ ಎಲ್ಲವೂ ಅದಾವೆ. ಅಲ್ಲಿ ನಾವು ಹೋಗ್ತೀವಿ, ನ್ಯಾಯ ದೊರಕಿಸ್ಕೊಳ್ತೀವಿ.
ಹೈಕಮಾಂಡ್ ಕೈಯಲ್ಲಿ ಸಿಎಂ ಅವರ ಭವಿಷ್ಯ ನಿಂತಿದೆ.
ಅಲ್ಲ, ನೀವು ಹೇಳ್ತೀರದನ್ನು. ನಾವು 136 ಜನ ಶಾಸಕರು siddaramaiah ಅವರಿಂದ ಇದ್ದೀವಿ. ನಮ್ಮ ಹೈಕಮಾಂಡು siddaramaiah ಅವ್ರ ಜೊತೆ ಇದ್ದಾರೆ, ಅವ್ರ ಸಪೋರ್ಟ್ ಇದೆ.
ಸುಮಾರು 3ರಿಂದ 4 ಜನ ಸಿಎಂ ಸೀಟ್ಗೆ ಈಗಾಗಲೇ ಕ್ಯೂನು ಹಚ್ಚಿದಾರೆ ಅನ್ನೋ ಇದ್ರ ಜೊತೆಗೆ ಅವ್ರ ಜೊತೆಗೆ ಸಾಥ್ ಇರೋ ಜೊತೆಗೆ
ನೋಡಿ, ಇವೆಲ್ಲ ಊಹಾಪೋಹಗಳು. ಊಹಾಪೋಹಗಳಿಗೆ ನಾನು ಉತ್ತರ ಕೊಡೋದಿಲ್ಲ. 100ಕ್ಕೆ 100ರಷ್ಟು siddaramaiah ಅವ್ರನ್ನ ಜನ ಆರಿಸಿ ಕಳಿಸಿದ್ದಾರೆ. 136 ಜನ MLAಗಳು ಸಪೋರ್ಟ್ ಮಾಡ್ತೀವಿ. ಇಂತಹ ಕೇಂದ್ರ ಸರ್ಕಾರದ ಷಡ್ಯಂತ್ರಕ್ಕೆ ಕರ್ನಾಟಕ ರಾಜ್ಯದ ಸರ್ಕಾರ ಬಲಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಇವರು ಕುತಂತ್ರಗಳ ಜನತೆಗೆ ತಿಳಿಸ್ತೀವಿ. ಇವ್ರದಾದ ಶಾಸಕರು, ಇವ್ರದಾದ ಮಂತ್ರಿಗಳ ಮೇಲೆ ಆಲ್ರೆಡಿ ಲೋಕಾಯುಕ್ತವರು ತಪ್ಪು ಮಾಡಿದ್ದಾರೆ ಅಂತ ಹೇಳಿದಕ್ಕೆ ಪ್ರಾಸಿಕ್ಯೂಷನ್ ಕೊಡೋದಿಲ್ಲ. ಯಾವುದು ಎನ್ಕ್ವೈರಿ ಆಗ್ಲಾರ್ದಿರ್ತಕ್ಕಂಥ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ಕೊಡ್ತಕ್ಕಂಥ ತಪ್ಪು.
ಅಲ್ಲ, ಹೈಕೋರ್ಟ್ ಆದೇಶ ಕೊಟ್ಟಿದೆ,
ಇಂಥ ಆದೇಶ ಅಲ್ಲದು.
ಹೈಕೋರ್ಟ್ ತಡೆಯಾಜ್ಞೆಯನ್ನು ನಿರಾಕರಣೆ ಮಾಡಿದೆ ಸರ್.
ಗವರ್ನರ್ ಆದೇಶಕ್ಕೆ ತಡೆ ಕೊಡಿ ತೂಗಿದ್ದವ್ರು ತಡೆ ಕೊಟ್ಟಿಲ್ಲ.
ಮತ್ತೆ
ನನಗಿನ್ನೂ ಒಂದು ಕಡೆ ಕೇಳಕ್ಕೆ ಅವಕಾಶ ಇದೆ. ಡಬಲ್ ಬೆಂಚ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಅಲ್ಲಿ ನಾವು ಕೇಳ್ತೀವಿ.
ಓಕೆ.
ಇಂತಹ ಷಡ್ಯಂತ್ರ, ಗವರ್ನರ್ ಮಾಡ್ತಕ್ಕಂಥ ಷಡ್ಯಂತ್ರ ಬಯಲಿಗೆಳಿತೀವಿ. ಸರ್ಕಾರ ಗಟ್ಟಿಯಾಗಿರುತ್ತೆ, ಮುಖ್ಯಮಂತ್ರಿಗಳು ಕಂಟಿನ್ಯೂ ಇರ್ತಾರೆ.
ಸರ್, ಇದ್ರ ಜೊತೆಗೆ ಒಳೊಳಗೇನೆ ಸಿಎಂ ಸ್ಥಾನಕ್ಕೆ ಪೈಪೋಟಿ ಶುರುವಾಗಿರುವಂಥದ್ದು.
ಯಾವುದು ಪೈಪೋಟಿಲ್ಲ. siddaramaiah ನೇತೃತ್ವ ಸರ್ಕಾರ ಸುಭದ್ರ ಇದೆ. ಇಂಥ ಷಡ್ಯಂತ್ರಕ್ಕೆ ಸರ್ಕಾರ ಬಲಿಯಾಗೋದಿಲ್ಲ. ನಾವೆಲ್ಲರೂ ಸಪೋರ್ಟ್ ಇದೆ.